ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ. Kathe Bandiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗಣಪತಿ ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು, ಎಲ್ಲರಿಗೂ ತುಂಬಾ ಇಷ್ಟ. ಗೌರಿ ಗಣಪತಿ ಹಬ್ಬ ಅಂದ್ರೇನೆ ಅದ್ರದ್ದು ಒಂದ್ ಸಡಗರನೇ ಬೇರೆ. ಎಷ್ಟು ಖುಷಿ ಖುಷಿಯಿಂದ, ಎಷ್ಟು ವೈಭವದಿಂದ ಆಚರಿಸ್ತೀವಿ ಅಲ್ವಾ? ಇಷ್ಟು ಖುಷಿಯಿಂದ ಗಣಪತಿ ಹಬ್ಬನ ಆಚರಿಸಿ ಮತ್ತೆ ಗೌರಿ ಗಣಪತಿನ ನೀರಲ್ಲಿ ಬಿಟ್ಬಿಡ್ತೀವಿ. ಯಾಕೆ ನಾವು ನೀರಲ್ಲಿ ಬಿಡ್ತೀವಿ ಗೌರಿ ಗಣಪತಿನ, ಯಾಕೆ ಅಂತ ಈ ಕಥೆಯಲ್ಲಿ ತಿಳ್ಕೊಳ್ಳೋಣ. ಭೂಲೋಕದಲ್ಲಿ ಎಷ್ಟು ವಿಜೃಂಭಣೆ ವೈಭವದಿಂದ ಗೌರಿ ಗಣೇಶ ಹಬ್ಬನ ಆಚರಿಸ್ತಾ ಇದ್ದಾರೆ ಅಂತ ನಾರದ ನೋಡ್ತಾನೆ. ಮತ್ತೆ ಕೈಲಾಸಕ್ಕೆ ಹೋಗಿ ಶಿವನ್ಗೆ ಹೇಳ್ತಾನೆ, ನೀನ್ ನೋಡಿದ್ಯಾ ಭೂಲೋಕದಲ್ಲಿ ಎಷ್ಟು ವೈಭವದಿಂದ ಆಚರಿಸ್ತಾ ಇದ್ದಾರೆ, ಸಡಗರ ನೋಡಿದ್ಯಾ? ಲಯಕರ್ತ ಆಗಿರೋ ನಿನಗೆ ಆ ವೈಭವ ಸಡಗರ ಇಲ್ಲ ಅಂತ. ಕೂಡಲೇ ಶಿವನ್ಗೆ ಗೊತ್ತಾಗತ್ತೆ ನಾರದ ಯಾಕಿದೆಲ್ಲ ಹೇಳ್ತಿದ್ದಾನೆ ಅಂತ. ಅವನು ಕೊಲ್ಲುವ ಕೋಪದ ಕಣ್ಣಿನಿಂದ ನಾರದನ್ನ ನೋಡ್ತಾನೆ. ನಾರದನ್ಗೆ ಅರ್ಥ ಆಗತ್ತೆ, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಶಿವ ತನ್ನ ಮೂರನೇ ಕಣ್ಣು ತೆಗೆಯೋದ್ರಲ್ಲೂ ಏನು ಆಶ್ಚರ್ಯ ಇಲ್ಲ ಅಂತ ಅಲ್ಲಿಂದ ಹೊರಟ್ಬಿಡ್ತಾನೆ. ನಾರದನ್ಗೆ ಮನ್ಸಿಗೆ ಸಮಾಧಾನನೇ ಇರಲ್ಲ. ಅವನ್ಗೆ ಊಟ ಸೇರ್ತಾ ಇರಲ್ಲ, ನಿದ್ದೆ ಬರ್ತಾ ಇರಲ್ಲ. ಕಣ್ ಮುಚ್ಚಿದ್ರೆ ಶಿವನ ಮೂರನೇ ಕೋಪದ ಕಣ್ಣೆ ಕಾಣಿಸ್ತಾ ಇರುತ್ತೆ. ತುಂಬಾ ಯೋಚನೆ ಮಾಡಿ ನಾರದ ಒಂದು ಉಪಾಯ ಮಾಡ್ತಾನೆ. ನಾರದ ಹೋಗ್ತಾನೆ ಗಂಗಾದೇವಿ ಹತ್ರ. ಮತ್ತೆ ಗಂಗೆಗೆ ಹೇಳ್ತಾನೆ, ಗಂಗೆ ನೀನು ನೋಡಿದ್ಯಾ ಭೂಲೋಕದಲ್ಲಿ ಗೌರಿ ಗಣಪತಿ ಹಬ್ಬದ ಸಡಗರನ? ಈ ಒಂದು ಸಡಗರ ವೈಭವ ನಿನಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾನೆ. ನಾರದನ ಈ ಮಾತನ್ ಕೇಳಿ ಗಂಗೆಗೆ ತುಂಬಾ ಬೇಜಾರಾಗತ್ತೆ. ಮತ್ತು ಅವಳು ಶಿವನ ಹತ್ರ ಬಂದು ಹೇಳ್ತಾಳೆ, ಈ ಸಡಗರ ವೈಭವ ಎಲ್ಲ ನನಗೆ ಸಿಗ್ತಾ ಇಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೋತಾಳೆ. ಆಗ ಶಿವನಿಗೆ ಕೂಡಲೇ ಗೊತ್ತಾಗತ್ತೆ ಇದು ನಾರದನ ಕೆಲ್ಸ ಅಂತ. ಶಿವ ತುಂಬಾ ಯೋಚನೆ ಮಾಡಿ ಒಂದು ಉಪಾಯ ಮಾಡ್ತಾನೆ. ಅದೇನು ಗೊತ್ತಾ? ಗೌರಿ ಗಣಪತಿ ಹಬ್ಬ ಆದ ನಂತರ ಗೌರಿ ಗಣಪತಿನ ಗಂಗೆಯ ಮಡಿಲಿನಲ್ಲಿ ಹಾಕ್ಬೇಕು, ಗಂಗೆಯನ್ನ ಪೂಜೆ ಮಾಡ್ಬೇಕು ಅಂತ. ಆಗ ಗಂಗೆಗೆ ಸಮಾಧಾನ ಆಗುತ್ತೆ. ಗೊತ್ತಾಯ್ತು ಅಲ್ವಾ ಕಾರಣ, ನಾವು ಗೌರಿ ಗಣಪತಿನ ನಾವ್ ಯಾಕೆ ನೀರಿನಲ್ಲಿ ವಿಸರ್ಜನೆ ಮಾಡ್ತೀವಿ ಅಂತ. ಹೇಗನಿಸ್ತು ಕತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ Kathe Bandiಯನ್ನು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರೋತ್ಸಾಹಿಸ್ತಾ ಇರಿ. ಧನ್ಯವಾದಗಳು.
तेरा ही नाम पुकारूं मैं, साथ तेरा बस चाहूं मैं, तू आदि अंत महिमा तेरी हम पर बरसाए रखना, मेरी बिगड़ी बनाना। जय देव।